ವಿಶ್ವ ದಾಖಲೆ ಬರೆದ ಯಶಸ್ವಿ ಜಯಸ್ವಾಲ್. ಭಾರತ ಇಂಗ್ಲೆಂಡ್ ಮೂರನೇ ಟೆಸ್ಟ್ ಪಂದ್ಯ, ಇದು ಮೂರನೇ ದಿನ. ಯಶಸ್ವಿ ಜಯಸ್ವಾಲ್ ಅವರ ಬ್ಯಾಟಿಂಗಿಂದ ಬಂದಿದೆ ಗುರು ಸ್ಫೋಟಕ ಶತಕ. ಇಲ್ಲಿ ಒಂದೂರ ಇಪ್ಪತ್ತೆರಡು ಬಾಲ್ಗಳಿಗೆ ನೂರು ರನ್ಗಳನ್ನ ಹೊಡೆದಿದ್ದಾರೆ. ಗಿಲ್ ಅವರ ಜೊತೆ ಆಟ ಅಂತೂ ಸೂಪರ್ ಆಗಿತ್ತು ಗಾಯ್ಸ್, ಬೆಂಕಿ ಅಲ್ವಾ ಇವರು. ಓಕೆ ಗಾಯ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಯಾಕಂದರೆ ಈ ಒಂದು ಚಾನಲ್ನಲ್ಲಿ ಸ್ಪೋರ್ಟ್ಸ್ ಮತ್ತು ಗೇಮಿಂಗ್ ವಿಡಿಯೋಸ್ ಬರ್ತಾನೆ ಇರುತ್ತೆ, ಮಿಸ್ ಮಾಡ್ಕೋಬೇಡಿ ಗಾಯ್ಸ್. ಓಕೆ ಗಾಯ್ಸ್, ಇವಾಗ ಮುಂದೆ ಹೇಳೋದಾದರೆ ನಮ್ಮ teamindia ತಂಡದ ಆಟಗಾರರು ಭರ್ಜರಿವಾದ ಆರ್ಭಟವನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಒಂದೂರ ಅರವತ್ತಾರು runs for one wicket. Yashasvi Jaiswal ಶತಕ, ಒಂದೂರ ಇಪ್ಪತ್ತೆರಡು ಬಾಲ್ಗೆ ನೂರು ರನ್ಸ್. ಗಿಲ್ಸ್ ಎಂಬತ್ತೊಂಬತ್ತು ಬಾಲ್ಸ್ಗೆ ನಲವತ್ತೆರಡು, ಡೀಸೆಂಟಾಗಿ ಆಡ್ತಾ ಇದ್ದಾರೆ ಗಿಲ್. ಯಶಸ್ವಿ ಜಯಸ್ವಾಲ್ ಆರ್ಭಟ ಮಾಡ್ತಿದ್ದಾರೆ. ಒಂದೇ ಒಂದು ವಿಕೆಟ್ ತೆಗೆದು ಜೋ ರೂಟ್. ಗಿಲ್ ಐದು ಸಿಕ್ಸರ್ ಹೊಡೆದಿಲ್ಲ, ಗಿಲ್ ಹೊಡೆದಿಲ್ಲ. ಯಶಸ್ವಿ ಜಯಸ್ವಾಲ್ ಅವರು ಒಂಬತ್ತು ಫೋರ್ನ ಹೊಡೆದಿದ್ದಾರೆ. ಸ್ಟ್ರೈಕ್ ರೇಟ್ ಎಂಬತ್ತು ಒಂದರಲ್ಲಿ ಆಡ್ತಾ ಇದ್ದಾರೆ. ಗಿಲ್ ಒನ್ ಸಿಕ್ಸ್ ನಾಲ್ಕು ಫೋರ್, ಇಬ್ಬರೂ ಕೂಡ ಜೊತೆಯಾಟನ ಸೂಪರಾಗಿ ಮಾಡ್ತಾ ಇದ್ದಾರೆ. ನಮ್ಮ teamindia ಎರಡು ನೂರ ತೊಂಬತ್ತೆರಡು ರನ್ಸ್ಗಳಿಂದ ಲೀಡ್ನಲ್ಲಿ ಇದ್ದಾರೆ. ಈ ಒಂದು ಲೀಡ್ ಅನ್ನೋ ಉದ್ದ ಆಗ್ತಾನೆ ಇರುತ್ತೆ, ಆಗ್ತಾನೇ ಇರಬೇಕು. ಲೀಡ್ ಚೆನ್ನಾಗಿ ಕೊಟ್ಟರೆ ನಾವು ಗೆಲ್ಲೋಕೆ ಆಗೋದು ಅಂತ ಹೇಳ್ತಾ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಯಶಸ್ವಿ ಜಯಸ್ವಾಲ್ ಶತಕ ಗುರು.